Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಓಕೆ, ಜಾನ್ವಿ ಅವ್ರ ಬಗ್ಗೆ ಯಾವ ಥರ ಅಭಿಪ್ರಾಯ ಇತ್ತು ನಿಮ್ಗೆ?
ಜಾನ್ವಿ ಅವ್ರ ಬಗ್ಗೆ ನನ್ನ ಅಷ್ಟು ಕನೆಕ್ಟ್ ಆಗಿರಲಿಲ್ಲ ಅವ್ರ ಜೊತೆ, ಯಾಕಂದರೆ ನಮ್ಮ ವೇ ಆಫ್ ಥಿಂಕಿಂಗ್, ಅವ್ರ ವೇ ಆಫ್ ಥಿಂಕಿಂಗ್ ತುಂಬ ಡಿಫ್ರೆಂಟ್ ಇತ್ತು. ಆಮೇಲೆ ಅವರು ರಿಯಾಲಿಟಿ ಶೋ ಮಾಡ್ಕೊಂಡು ಬಂದಿರೋದನ್ನ ತುಂಬ ಸಲ ಹೇಳೋರು, ಕಂಟೆಂಟ್ ಈ ಥರ ಮಾಡಬೇಕು, ಅದು ಮಾಡಬೇಕು. ನನಗೆ ಅರ್ಥ ಆಗ್ತಿರಲಿಲ್ಲ, ಯಾಕಂದರೆ I don't know anything about reality show. ನಾವು ಅಷ್ಟು ಮಾತಾಡಿಲ್ಲ. ಬಟ್ ಜಾನ್ವಿ ಆಲ್ಸೋ ಮಾತಾಡಿದಾಗೆಲ್ಲ ತುಂಬ ಸ್ವೀಟಾಗಿ ಮಾತಾಡೋರು. ಆ್ಯಂಡ್ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಗೊತ್ತಾ ಜಾನ್ವಿ ಅವರು. ಅಷ್ಟು ಅಡುಗೆ ಮಾಡಿ ತಿಂದಾಗೆಲ್ಲ ಒಂದೊಂದು ಸಲ ಹೇಳಿದ್ದೀನಿ ಅವ್ರಿಗೆ, ಅಯ್ಯೋ ಜಾನ್ವಿ ಮ್ಯಾಮ್, ಅಮ್ಮನೇ ಜ್ಞಾಪಕ ಬಂದ್ಬಿಟ್ರು, ಅಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರಿ ಅಂತ. ಮನಸ್ಸಿಂದ ಅಡುಗೆ ಮಾಡ್ತಾರೆ. ಎಷ್ಟೊಂದು ಸಿಚುವೇಶನ್ ನೋಡಿದ್ದೀನಿ ಪಾಪ, ಅವ್ರ ಎಲ್ರಿಗೂ ಬಡಿಸ್ಬಿಟ್ಟು ಅವ್ರು ತಿನ್ನೋರು. ಆಮೇಲೆ ಯಾರಿಗಾರು ಒಬ್ಬರು ಪಲ್ಯ ಉಳ್ದು ಪಲ್ಯ ಬೇಕು ಅಂತಂದಾಗ ಅವ್ರು ತಟ್ಟೆಗೆ ಹಾಕೊಂಡಿರೋದು ಕೊಟ್ಬಿಡೋರು ಪಾಪ. ಅಂಥ ವ್ಯಕ್ತಿತ್ವ ನಾನು ನೋಡಿರೋ ಜಾನ್ವಿ ಆ ಥರದವರು. So sweet heart.
Super. Big ಬಾಸಲ್ಲಿ ಈಗ ಪ್ರೆಸೆಂಟ್ ನೀವು ಹೊರಗೆ ಬಂದಾಯಿತು, ಯಾರು ಗೆಲ್ಲಬೇಕು, ಯಾರು ಗೆಲ್ಲಬಾರ್ದು, ಅವ್ರು ಡಿಸರ್ವ್ ಇಲ್ಲ, ಇವರೇ ಗೆಲ್ಲಬೇಕು ಅಂತ ನಿಮ್ಮ ಪ್ರಕಾರ ಹೇಳೋದಾದರೆ ಯಾರು ಗೆಲ್ತಾರೆ, ಯಾರು ಟಾಪ್ ಫೈಯಲ್ಲಿ ಇರ್ತಾರೆ, ಕೊನೆವರೆಗೂ ಇರ್ತಾರೆ?
ಬೇಕು ಅಂತಂದರೆ ನನಗೆ ಅನಿಸುತ್ತೆ ಧನುಷ್ ಗೆಲ್ಲಬೇಕು ಅನ್ಸುತ್ತೆ. ಯಾಕಂತಂದರೆ ಇವಾಗ ನಾನು ಹೋಗಿದ್ದು ನನ್ನ ನನ್ನ ವ್ಯಕ್ತಿತ್ವ ಗೆಲ್ಲಬೇಕು ಅಂತಲೇ ಹೋಗಿದ್ದು. ನನ್ನ ವ್ಯಕ್ತಿತ್ವ ಥರ ಇನ್ನೊಂದು ವ್ಯಕ್ತಿತ್ವ ಅಂದರೆ Dhanush. So if not me, Dhanush should win. ಯಾಕಂದರೆ ನನ್ನ ಪ್ರಕಾರ ಆ ವ್ಯಕ್ತಿತ್ವ ಗೆಲ್ಲಬೇಕು. So Dhanush should win. ಆಮೇಲೆ ಟಾಪ್ ಫೈವ್ ಅಂತ ಕೇಳಿದ್ರೆ ಫಸ್ಟ್ ಅಫ್ಕೋರ್ಸ್ ಧನುಷ್. ಅದಾದಮೇಲೆ ಇಡೀ ಮನೇನ ಲೈವ್ಲಿ ಆಗಿಟ್ಟು ಫುಲ್ ಮಜಾ ಮಾಡ್ತಿದ್ದಿದ್ದು ಗಿಲ್ಲಿ. So Gilli of course. ಅದಾದಮೇಲೆ ರಕ್ಷಿತಾ ಇರಬೇಕು, ಯಾಕಂತಂದರೆ ವೆರಿ ಇಮೋಷ್ನಲ್, ತುಂಬ ಕ್ಯಾಲ್ಕುಲೇಟಿವ್ ಆಗಿಲ್ಲ ಅವಳು. ಆಮೇಲೆ ಮನ್ಸಿಗೆ ಏನು ಬರುತ್ತೆ ಅದನ್ನು ಮಾತಾಡಿಕೊಂಡು ಆಟ ಆಡಿಕೊಂಡು ಎಲ್ಲರ ಜೊತೆ ಬರ್ಕೊಂಡು, she is very nice. ಮೂರನೇವ್ರವರು. ಅದಾದಮೇಲೆ ಕಾವ್ಯ ಅನ್ಸುತ್ತೆ, ಯಾಕಂದರೆ she is very smart. ಅವಳಿಗೆ ಫಿಸಿಕಲಿ ಸ್ಟ್ರಾಂಗ್ ಇಲ್ಲದೇ ಇದ್ದರೂ ಅದನ್ನು ಅಡ್ವಾಂಟೇಜಾಗಿ ಮಾಡ್ತಿರೋದು ಅವಳು ಯೋಚನೆ ಮಾಡೋ ರೀತಿ. So I think that. And ಐದನೇದು I think Ashwini Gowda ಅವರು. ಯಾಕಂದರೆ ಈ ಇಡೀ ಮನೆ ಅಗೇನ್ಸ್ಟ್ ಆಗಿದ್ದಾಗ it is very hard. ಯಾಕಂದರೆ ಫಸ್ಟ್ ಆಫ್ ಆಲ್ ನಮ್ಮವ್ರು ಯಾರೂ ಇರಲ್ಲ ಅಲ್ಲಿ, ಇದ್ದವರು ನಮ್ಮ ಅಗೇನ್ಸ್ಟ್ ಆಗಿದ್ದಾರೆ ಅಂತಂದಾಗ ತುಂಬ ಒಂಟಿತನ ಕಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಲ್ಲಿ. ಅದಾದರೂ ಅವ್ರು ಟಫ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಆಮೇಲೆ ಅವ್ರು ಯಾವ ಯಾರ ಮೇಲೂ ಮಾಡಿ ನಾನು ಎಷ್ಟೊಂದು ಸಲ ನೋಡಿದ್ದೀನಿ, ಗಿಲ್ಲಿಗೆ ಅದು ಹಶು ಅಂತೆಲ್ಲ ಅಂದಾಗ ಅವರಾಗ ಅವರೇ ಹೋಗಿ ಖುದ್ದಾಗಿ ಅವನಿಗೋಸ್ಕರ ಚಪಾತಿ ಮಾಡ್ಕೊಡೋದಾಗಲಿ, ಗಿಲ್ಲಿ ನೀನು ಎಕ್ಸ್ಟ್ರಾ ತಗೋ, ಇದನ್ನ ನೀನು ತಿನ್ನು, ಅವನೆಲ್ಲೋ ಬೇಜಾರಾಗಿದ್ದಾಗ ಅವರೇ ಹೋಗ್ಬಿಟ್ಟು ತಲೆ ಕೆಡ್ಸ್ಕೊಬೇಡ, ಗೆಸ್ಟ್ ಎಲ್ಲ ಬಂದಿದ್ರಲ್ಲ ಅವಾಗ ಇವರೆಲ್ಲ ತಲೆ ಕೆಡ್ಸ್ಕೊಬೇಡ, ನನಗೆ ಗೊತ್ತು ನಿಂಗೆ ಬೇಜಾರಾಗ್ತಾಯಿದೆ, ನಾವೆಲ್ಲ ಇದ್ದೀವಿ ಅಂತೆಲ್ಲ ಅಶ್ವಿನಿ ಅವರೇ ಹೇಳಿರೋದು ನೋಡಿದ್ದೀನಿ. ಸೊ ಆ ಚೇಂಜ್ ತುಂಬ ಒಳ್ಳೆಯದು. ಅವ್ರು ನೆಗೆಟ್ ಅವ್ರು ಏನು ಪೋಟ್ರೆ ಆಗಿದ್ರು ಅದನ್ನು ಪಾಸಿಟಿವ್ ಆಗಿ ತಪ್ಪನ್ನ ತಿದ್ಕೊಂಡು ಹೋಗ್ತಾ ಇದಾರಲ್ಲ, I feel that's also very nice.
Okay, Malu.
Malu is
ನೆನ್ನೆ ಕಣ್ಣೀರ ಧಾರೆನೇ ಹರಿದು ಬಿಡ್ತು, ಅಷ್ಟು ಪ್ರೀತಿ. ಅಂದರೆ ಅದಿಷ್ಟು ಈಸಿ ಇಲ್ಲ. ಈ ಉತ್ತರ ಕರ್ನಾಟಕ ಭಾಗದವ್ರು ಹೆಂಗಂತಂದರೆ ತುಂಬ ಸ್ವಾಭಿಮಾನಿಗಳಿರ್ತಾರೆ, ಜೊತೆಗೆ ಅವರು ತುಂಬ ಪ್ರೀತಿ ಮಾಡ್ತಾರೆ ಒಂದ್ಸತಿ ಆ ಹಚ್ಕೊಂಡ್ಬಿಟ್ರೆ. ಆ್ಯಂಡ್ ಮಾಳು ಅವ್ರನ್ನೂ ಅದು ನಂಗೆ ಅದೇ ಅನಿಸು, ನಿಮ್ಮನ್ನು ಹಗ್ ಮಾಡಿ ಅವ್ರು ಅಳುವಾಗ ಮೇ ಬಿ ಅವರೇ ಹೊರಗೆ ಬಂದಷ್ಟು ಫೀಲ್ ಮಾಡ್ಕೊಂಡ್ರು. ಅವ್ರ ಬಗ್ಗೆ ಹೇಳೋದಾದ್ರೆ?
ನನಗೆ ಧನುಷ್ ಬಿಟ್ಟರೆ ಆ ಮನೇಲಿ ಒಬ್ಬ ಗೆಳೆಯ ಸಿಕ್ದ ಅಂತಂದರೆ ನನಗೆ ಮಾಳುನೇ. ಯಾಕಂದರೆ ಫಸ್ಟ್ ನನಗೆ ಅಲ್ಲಿ ಫ್ರೆಂಡ್ಸಾ ಇಲ್ಲ ಎಲ್ಲ ಕಾಂಪಿಟೇಷನಾ ಅಂತ ಅನ್ನಿಸ್ತಾ ಇತ್ತು. ಆ ಸಿಚುವೇಷನಲ್ಲಿ ನನಗೆ ತುಂಬ ಕಂಫರ್ಟ್ ಸಿಕ್ಕಿದ್ದು ಮಾಳುವಿಂದ. ಅವ್ನು ತುಂಬ ಇನ್ನೋಸೆಂಟಾಗಿದ್ದ. ಅವನು ಎಷ್ಟು ಪ್ರೀತಿ ಕೊಟ್ಟ, ಸೇಮ್ ಪ್ರೀತಿ ನಾನು ಅವನು ಕೊಟ್ಟೆ ಅಂತ ಅನ್ನಿಸ್ತು.